ಮದುವೆ ಆಯಿತು. ಅದಾದಮೇಲೆ ಎಕ್ಸಾಕ್ಟ್ ಒನ್ ವೀಕ್ಗೆ ಅವ್ರಿಗೆ ಆ್ಯಕ್ಸಿಡೆಂಟ್ ಆಯಿತು. ಸೊ ಅದನ್ನ ನಾವು ಚಾಲೆಂಜಾಗಿ ತೊಗೊಂಡಿದ್ದೀವಿ.
ಅದನ್ನು ಅವರು ನನ್ನ ಕೈ ಬಿಡಲಿಲ್ಲ, ಜೊತೆಲಿದ್ದಾರೆ, ಇವತ್ತು ಜೊತೆಲಿದ್ದಾರೆ. ಅವತ್ತು ಹೇಗಿದ್ದೋ ಇವತ್ತು ಹಾಗೇನಿದ್ದೀವಿ, ಅಷ್ಟೇ ಪ್ರೀತಿ ಇದೆ.
ಎಲ್ರಿಗೂ ನಮಸ್ಕಾರ. ಪ್ರೀತಿ ಅಂದರೆ ಕೇವಲ ದೈಹಿಕ ಆಕರ್ಷಣೆ ಅಷ್ಟೇ ಅಲ್ಲ, ಹಣ ಆಸ್ತಿ ಅದ್ಯಾವುದೂ ಅಲ್ಲ. ಪ್ರೀತಿ ಅಂದರೆ ಅಮರ, ಅದು ಶಾಶ್ವತವಾದದ್ದು. ಇಲ್ಲೊಬ್ರು ಜೋಡಿ ಇದ್ದಾರೆ, ಅವರು ಐದು ವರ್ಷಗಳ ಕಾಲ ಪ್ರೀತಿಸಿ ಮದುವೆ ಆದರು. ಆದರೆ ಮದುವೆ ಆದ ಒಂದೇ ವಾರಕ್ಕೆ ಪತಿ ಅಪಘಾತದಲ್ಲಿ ಶಾಶ್ವತವಾದ ದೈಹಿಕ ನ್ಯೂನ್ಯತೆಗೆ ಒಳಗಾಗ್ತಾರೆ. ಆದರೂ ಕೂಡ ಹದಿನಾಲ್ಕು ವರ್ಷಗಳ ತುಂಬು ದಾಂಪತ್ಯ ಜೀವನ ನಡೆಸಿದ್ದಾರೆ. ಇವತ್ತು ಪ್ರೀತಿಸಿ ಮದುವೆ ಆಗ್ತಾರೆ, ಆದರೆ ಸಣ್ಣ ಪುಟ್ಟ ವಿಷಯಕ್ಕೆ ಜಗಳಾಡ್ಕೊಂಡು ಡಿವೋರ್ಸ್ ಹಂತಕ್ಕೆ ಹೋಗುತ್ತೆ. ಆದರೆ ಈ ಇಂಥ ಜೋಡಿನ ನಾವು ಆದರ್ಶವಾಗಿ ಇಟ್ಕೋಬೇಕು. ಆ ಥರದ ಒಂದು ಜೋಡಿ ನಮ್ಮ ಜೊತೆ ಇದ್ದಾರೆ ಇವತ್ತು. ಎಲ್ರಿಗೂ ಕೂಡ ಪ್ರೇಮಿಗಳ ದಿನದ ಅಂಗವಾಗಿ ಈ ಎಪಿಸೋಡನ್ನು ಅರ್ಪಣೆ ಮಾಡ್ತಾ ಇದ್ದೀನಿ.
ಹದಿನಾಲ್ಕು ವರ್ಷ ಆಯಿತು ಆ್ಯಕ್ಸಿಡೆಂಟಾಗಿ.
ಆಕ್ಸಿಡೆಂಟ್ ಆಗಿ ಒಂದು ಜೀವನನ ಕಟ್ಕೊಂಡಿದ್ದೀರಾ ಸರ್?
ಹೌದು, ನಾನು ಲವ್ ಮ್ಯಾರೇಜ್ ನಂದು, ಇಂಟರ್ ರಿಲಿಜನ್, ನಮ್ಮ ಊರು ಹುಡುಗಿನೇ. ಆ್ಯಕ್ಚುಲಿ ಮದುವೆ ಆಗಿ ಒಂದು ವಾರಕ್ಕೆ ನಾವು ಆ್ಯಕ್ಸಿಡೆಂಟ್ ಆಗಿದ್ದು ನನಗೆ, ಒಂದು ವಾರಕ್ಕೆ.
ಹೌದು ಹೌದು.
ಯಾಕಂತಂದರೆ ಟೂ ತೌಸಂಡ್ ಟೆನ್ನಲ್ಲಿ ಜನವರಿಲಿ ಮದುವೆ ಆಗಿದ್ದು, ಟೂ ತೌಸಂಡ್ ಟೆನ್ನು ಜನವರಿ ಸಿಕ್ಸ್ಟೀನ್ತಿಗೆ ನನಗೆ ಆ್ಯಕ್ಸಿಡೆಂಟ್ ಆಗಿರೋದು. ಅದನ್ನು ಅವರು ನನ್ನ ಕೈ ಬಿಡಲಿಲ್ಲ, ಜೊತೆಲಿದ್ದಾರೆ, ಇವತ್ತು ಜೊತೆಲಿದ್ದಾರೆ. ಅವತ್ತು ಹೇಗಿದ್ದೋ ಇವತ್ತು ಹಾಗೇನಿದ್ದೀವಿ, ಅಷ್ಟೇ ಪ್ರೀತಿ ಇದೆ, ಚೆನ್ನಾಗೇ ಇದ್ದೀವಿ. ನಮ್ಮಲ್ಲಿ ಗಲಾಟೆ ಅನ್ನೋದಿಲ್ಲ. ಏನೋ ಚಿಕ್ಕ ಪುಟ್ಟ ಹಿಂಗೆ ಮಾತಾಡ್ಕೊಳ್ತೀವಿ, ಆಗಲೇ ಸರಿ ಆಗ್ತೀವಿ. ದೊಡ್ಡ ಗಲಾಟೆ ಇವತ್ತುವರೆಗೂ ಮಾಡಲಿಲ್ಲ. ದೊಡ್ಡ ಗಲಾಟೆ ಆಗಲಿ ಕಿರ್ಚಾಡೋದಾಗಲಿ ಆ ರೀತಿ ಗಲಾಟೆನೇ ಮಾಡ್ಕೊಂಡಿಲ್ಲ ನಾವು. ಏನಿದ್ದರೂ ನಾವು ಒಟ್ಟಿಗೆ ಶೇರ್ ಮಾಡ್ಕೊಳ್ತೀವಿ, ಏನು ವಿಷಯಗಳಿದ್ದರೂ ಶೇರ್ ಮಾಡ್ಕೊಳ್ತೀವಿ. ನಮ್ಮದು ಏನೇ ಪ್ರಾಬ್ಲಮ್ ಇದ್ದರೂ ಅಥವಾ ನನಗೆ ಬೇರೆ ಕಡೆ ಏನೇ ಇದ್ದರೂ ನಾನು ಬಂದ್ಬಿಟ್ಟು ಅವ್ರ ಹತ್ರ ಶೇರ್ ಮಾಡ್ತೀನಿ, ಅವರು ಹಾಗೇ ಬಂದ್ಬಿಟ್ಟು ಶೇರ್ ಮಾಡ್ಕೊಳ್ತಾರೆ. ಇವರು ನಮ್ಮ ವೈಫು ಜ್ಯೋತಿ.
ನಮಸ್ತೆ ನಮಸ್ತೆ ನಮಸ್ತೆ.
ನಿಮಗೆ
ನಮಗೆ ಮಧ್ಯೆ ಒಳ್ಳೆ ಅಂಡರ್ಸ್ಟ್ಯಾಂಡಿಂಗ್ ಇದೆ, ನಾವು ಅದನ್ನೇ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀವಿ.
ಲವ್ದು ಒಂಚೂರು ಹೇಳಿ ಮಧ್ಯೆ, ಅದೇ ನಮ್ ಕ್ಯೂರಿಯಾಸಿಟಿ.
<laughs> ಇಲ್ಲ
ಯಾರು ಪ್ರಪೋಸ್ ಮಾಡಿದ್ರು, ಎಷ್ಟು ವರ್ಷ ಲವ್ ಮಾಡಿದ್ರಿ,
ಇಲ್ಲ ಇಲ್ಲ, ಲವ್ವು ಲವ್ವು ಅಂದು ಫಸ್ಟ್ ಫ್ರೆಂಡ್ಶಿಪ್ಪು, ಆಮೇಲೆ ಅದು ಲವ್ವು ಕಾಮನ್ನಾಗಿ.
ಒಂದೇ ಕಾಲೇಜಾ?
ಇಲ್ಲ ಇಲ್ಲ, ನಾವು ಕಾಲೇಜಲ್ಲಿ ತುಂಬ ನಮಗೂ ಅವ್ರಿಗೂ ಲೆವೆನ್ ಇಯರ್ಸ್ ಡಿಫ್ರೆನ್ಸ್ ಇದೆ.
ಕಾಲೇಜಲ್ಲ ಇಲ್ಲ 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 ತುಂಬ ಹಾಂ
ಲೆವೆನ್ ಇಯರ್ಸ್ ಡಿಫ್ರೆನ್ಸ್ love.
ಹಾಂ ಹಾಂ ಲೆವೆನ್ ಇಯರ್ಸ್ ಇದೆ.
ಹೌದು.
ಕಾಲೇಜ್ ಆ ಥರ ಏನು ಫ್ರೆಂಡ್ಸ್ ಇಲ್ಲ, ನಾವು ಒಂದೇ ಊರವರು. ಸೊ ಹಂಗೆ ಅಟ್ರ್ಯಾಕ್ಷನ್,
ಅಲ್ಲೇ ನಾ ದೇವಸ್ಥಾನದಲ್ಲಿ ಗಣಪತಿಯನ್ನು ಕೂರಿಸಿದ್ರು, ನನ್ನ ಅಧ್ಯಕ್ಷತೆಯಲ್ಲೇ ನಡೀತಿದ್ದಿದ್ದು.
ಆವಾಗ ಹಂಗೆ ಅದೊಂದು ಅಟ್ರ್ಯಾಕ್ಷನ್ ಆಗಿ ಅದೇ
ಆಗ ನೋಡಿದ್ರು
ಹಾಂ ಹಾಂ
ಹಂಗೆ ಆಗಿ ಲವ್ ಆಯಿತು.
ಇಬ್ರಿಗೂ ಲವ್ ಆಯ್ತಾ ಇಲ್ಲ ಯಾರಾದ್ರೂ ಪ್ರಪೋಸ್ ಮಾಡಿದ್ರ?
ಸೊ ಇಲ್ಲ ಇಲ್ಲ,
ಹ್ಞೂ
ಇಬ್ರಿಗೂ ಮನ್ಸಲ್ಲಿ ಲವ್ ಇತ್ತ?
ಈಗ ನಾನು ಅವರು ಒಂದು ಹೇಳ್ತಾರೆ, ಅವ್ರು ನಾನೊಂದು ಹೇಳ್ತೀನಿ ಅಷ್ಟೇ. ಅದರಲ್ಲಿ ಇನ್ನು ಯಾರು ಅಂತ ಇನ್ನೂ ಕ್ಲಾರಿಟಿ ನಮಗೆ ಸಿಕ್ಕಿಲ್ಲ ಯಾರ್ದು ಅಂತ.
ಹಾಗೆ ಸಿಕ್ಕಿಲ್ಲ.
ಸೊ ಹಾಗೆ ಹಂಗೆ ಲವ್ ಆಯಿತು.
ಹೌದು.
ಅದಾದಮೇಲೆ ಮ ನಾವು ಮನೇಲಿ ತುಂಬ ಅಪೋಸಿಷನ್ ಇತ್ತು, ಅಂದರೂ ಮದುವೆ ಆದ್ವಿ. ನಾವು ಸೆಪ್ಟೆಂಬರ್ ಫಸ್ಟಿಗೆ ರಿಜಿಸ್ಟರ್ ಮ್ಯಾರೇಜ್ ಆಗಿದ್ದು, ಜಾನ್ವರಿ ಟೆಂತ್ ಟೂ ತೌಸಂಡ್ ಟೆನ್ನಲ್ಲಿ ಮದುವೆ ಆಗಿದ್ದು, ಚರ್ಚಲ್ಲಿ ಮದುವೆ ಆಗಿತ್ತು. ಅದಾದಮೇಲೆ ಎಕ್ಸಾಕ್ಟ್ ಒನ್ ವೀಕ್ಗೆ ಅವರಿಗೆ ಆಕ್ಸಿಡೆಂಟ್ ಆಯಿತು. ಸೊ ಅದನ್ನ ನಾವು ಚಾಲೆಂಜಾಗೆ ತೊಗೊಂಡಿದ್ದೀವಿ.
ತಗೊಂಡು ಇಲ್ಲಿ
ಹ್ಞೂ
ಹ್ಞೂ
ಎಷ್ಟು ವರ್ಷ ಲವ್ ಮಾಡಿದ್ರಿ?
ಒಂದು three four years.
Three four ಇಯರ್ಸ್ ಇತ್ತಾ?
five three four five years. ಹಾಂ ಹಾಗೆ.
ಹೌದೌದು.
ಇಬ್ರು ಮನೇಲಿ ಒಪ್ಕೊಂಡ್ರಾ ಅಥವಾ ಒಬ್ರು
ಇಲ್ಲ ಇಲ್ಲ, ಇವ್ರ
ಇಲ್ಲ, ನಮ್ಮ ನಮ್ಮ ಮನೇಲಿ
ಮನೇಲಿ ಮಾತ್ರ?
ಮನೇಲಿ ಒಪ್ ಒಪ್ಕೊಂಡ್ರು, ನಮ್ಮನೇಲಿ ತುಂಬ ಅಪೋಸಿಷನ್ ಇತ್ತು.
ಒಪ್ಕೊಂಡ್ರು, ನಮ್ಮ ಮನೇಲಿ ಒಪ್ಕೊಂಡ್ರು, ಇವ್ರ ಮನೇಲಿ ಒಪ್ಪಿಗೆ ಇರಲಿಲ್ಲ.
ಆಮೇಲೆ ನಾವು ಅಲ್ಲಿಂದ ಬಿಟ್ಟು ಬಂದು ಹಾಗೆ ಮದುವೆ ಆಗಿದ್ದು. ಈಗ ಒಬ್ಬ ಮಗ ಇದ್ದಾನೆ, two years,
Two years three month ಆಯಿತು.
ಏನು ಹೆಸರು ಮಗಂದು?
Sion S Joy.
ಇಲ್ಲಿ ಇದಾನೆ ಮಗ, ತೋರಿಸಿ ಒಂಚೂರು ಕ್ಯಾಮ್ರಾ.
ಸಿಯೋನ್ ಎಸ್ ಜಾಯ್ ಅಂತ ಒಟ್ಟು
ತುಂಬ ಪ್ರಾಬ್ಲಮ್ನ ಫೇಸ್ ಮಾಡಿದ್ದೀವಿ, ಫೈನಾನ್ಷಿಯಲ್ ಆಗಿರ್ಬೋದು.
ತುಂಬ
ಅವಾಗ ನಾನು ಕೆಲಸ ಮಾಡ್ತಿರಲಿಲ್ಲ, ನಾನು ಮನೇಲೇ ಇದ್ದೆ.
ವರ್ಕ್ ಮಾಡ್ತಾರಲ್ಲ.
ಸೊ ಅದು ನಾನು ಈಗ P U C D Ed ಮಾಡಿ ಡಿಗ್ರಿ ಮಾಡಿದ್ದೀನಿ.
ನಿಮ್ದು ಏನು ಎಜುಕೇಷನ್ ಮೇಡಮ್? ಬಿ ಎಡಾ? ಹ್ಞೂ.
ಈಗ ಫಾತಿಮಾ ಕಾನ್ವೆಂಟಲ್ಲಿ ವರ್ಕ್ ಮಾಡ್ತಾಯಿದ್ದೀನಿ. ಸೊ ಆವಾಗ ಹಂಗೆ ಈಗ ನನಗೂ ಕೆಲಸ ಇರಲಿಲ್ಲ, ಅವರೇ ಒಂದು ಬ್ಯಾಕ್ ಬೋನ್ ಆಗಿದ್ದಿದ್ದು ಫ್ಯಾಮಿಲಿಗೆ. ಸೊ ಅವರು ಹಂಗೆ ಆಗುವಾಗ ನಾವು ತುಂಬ ಫೈನಾನ್ಷಿಯಲಿ ತುಂಬ ಸಫರ್ ಆಗಿದ್ದೀವಿ. ಬಟ್ ಈಗ ಎಲ್ಲ ಓವರ್ಕಮ್ ಮಾಡಿ ಸ್ಟ್ಯಾಂಡ್ ಆಗಿದ್ದೀವಿ. ನಾವೇನೇನೋ ಆಸೆ ಇಟ್ಕೊಂಡು ಮದುವೆ ಆಗಿರ್ತೀವಿ, ಚೆನ್ನಾಗಿರಬೇಕು.
ಅದು ನೀವು ಚಿಕ್ಕ ಏಜು ಮದುವೆ ಆದಾಗ.
ಏಕೆಂದರೆ ಮತ್ತು ಅಂದರೆ ಎಲ್ಲನ ನಾನು ಈಗ ನನ್ನ ಫ್ಯಾಮಿಲಿ ಯಾರು ಎಲ್ಲನ ಬಿಟ್ಟು ಬಂದು ಮದುವೆ ಆಗಿದ್ದು. ಸೊ ಆವಾಗ ಅದನ್ನು ನಾನು ಏನನ್ ತುಂಬ ಬೇಜಾರಾಯಿತು ಖಂಡಿತ. ಏಕೆಂದರೆ ಮತ್ತು ಡಾಕ್ಟರ್ ಕೂಡ ಸಿಕ್ಸ್ ಮಂತ್ಸಲ್ಲಿ ಅವರಿಗೆ ಕ್ಯೂರ್ ಆಗುತ್ತೆ ಅಂತ ಕೂಡ ಒಂದು ಹೋಪ್ ಕೊಟ್ಟಿದ್ದರು. So six months okay, six ಮಂತ್ಸಲ್ಲಿ ಸರಿ ಆಗುತ್ತೆ, ಆ ಒಂದು ಸಿಕ್ಸ್ ಮಂತ್ಸ್ ತನಕ ಆ ಒಂದು ಹೋಪ್. ಆಮೇಲೆ ಪುನಃ ಚೆಕಪ್ಪಿಗೆಲ್ಲ ಹೋಗುವಾಗ ಅದು ನೆಕ್ಸ್ಟ್ ಆಗ ಇನ್ನೊಂದು ಸಿಕ್ಸ್ ಮಂತ್ಸ್ ಸರಿ ಆಗುತ್ತೆ, ಆ ಒಂದು ಹೋಪ್ ಕೊಡ್ತಾನೇ ಬಂದರು ಡಾಕ್ಟ್ರು. ಸೊ ಆಗ ನಾವು ಆ ಹೋಪಲ್ಲೇ ಒಂದು ಲೈಫ್ನ ಲೀಡ್ ಮಾಡಿಕೊಂಡೇ ಬಂದ್ವಿ. ಸೊ ಅದಾದಮೇಲೆ ಇಲ್ಲ ಇದು ಹೀಗೇ ಅಂತ ಯಾವಾಗ ನಮಗೆ ಫೀಲ್ ಆಯಿತು, ನಾವಾಗ ಅಂದ್ಕೊಂಡ್ವಿ ಹೆಂಗಂದರೆ ಮನೆಯವ್ರನ್ನೆಲ್ಲ ಬಿಟ್ಟು ಬಂದಿದ್ದೀವಿ, ಪುನಃ ನಾನೇನು ಮಾಡಬಾರ್ದು, ವಾಪಸ್ ಹೋಗಬಾರ್ದು. ಸೊ ಅದನ್ನ ನಾನು ಚಾಲೆಂಜಾಗೇ ತೊಗೊಂಡೆ. ಯಾಕೆಂತೇಳಿದ್ರೆ ಫ್ಯಾಮಿಲಿನೆಲ್ಲ ಬಿಟ್ಟು ಪುನಃ ಏನು ಅವಾಗ ಏನು ಮಾತಾಡ್ತಾರೆ ಅಂತಿಲ್ಲ, ಎಲ್ಲರನ್ನ ಬಿಟ್ಟು ಹೋದ್ಲು, ಈಗ ಅವ್ನು ಚೆನ್ನಾಗಿಲ್ಲ, ವಾಪಸ್ ಬಂದಿದ್ದಾಳೆ. ಸೊ ಅದನ್ನ ನಾನು ತೊಗೊಳಕ್ಕೆ ರೆಡಿ ಇರಲಿಲ್ಲ. ಸೊ ನಾನೇಂತೇಳಿದ್ರೆ ನಾನು ಅವ್ರನ್ನ ಅವ್ರ ಮೇಲೆ ಪ್ರೀತಿಯಿಂದ ಮದುವೆ ಆಗಿದ್ದು. ಸೊ ಅವ್ರು ಫೈನಾನ್ಷಿಯಲ್ ಆಗಲಿ, ಅವರು ಚೆನ್ನಾಗಿದ್ದಾರೆ ಅಂತಾಗಲಿ, ಬಟ್ ಆ ಥರ ಯಾವ ಫೀಲಲ್ಲೂ ಅವ್ರು ನನಗೆ ಅವ್ರ ಮೇಲೆ ಒಂದು ಪ್ರೀತಿ ಇತ್ತು, ಅವ್ರಿಗೆ ನನ್ನ ಮೇಲೆ ಪ್ರೀತಿ ಇತ್ತು, ಅದಕ್ಕೋಸ್ಕರ ಮದುವೆ ಆದ್ವಿ. ಚ ಮತ್ತು ನನ್ನ ಚೆನ್ನಾಗಿ ಅರ್ಥ ಮಾಡಿ ನಾನು ಮನಸ್ಸಲ್ಲಿ ಏನು ಅಂದ್ಕೊಂಡೆ ಅಂದರೆ ಅವ್ರು ಅದನ್ನು ಫಸ್ಟ್ ಹೇಳಿರ್ತಿದ್ರು, ಓ ನಿನ್ನ ನಿನ್ನ ಮನಸ್ಸಲ್ಲಿ ಹಿಂಗಿದೆ ಅಲ್ವಾ ಅಂತ ಅವ್ರು ಹಂಗೆ ಹೇಳ್ತಿದ್ರು. ಆ ಒಂದು ಅಂಡರ್ಸ್ಟ್ಯಾಂಡಿಂಗ್ ಚೆನ್ನಾಗಿತ್ತು. ಸೊ ಆ ಒಂದು ಇದರಲ್ಲೇ ನಾವು ಇಷ್ಟುವರೆಗೆ ಬಂದಿದ್ದೀವಿ.
ಈ ಥರ ಆದಾಗ ಸರ್ಗೆ ನಿಮ್ಮ ಮನೆಯವ್ರ ರೆಸ್ಪಾನ್ಸ್ ಹೇಗಿತ್ತು ಮೇಡಮ್? ನಿಮ್ಮನ್ನ ಏನಾದ್ರು ಬಾ ಅಂತ ಕರೆದ್ರಾ ನೀವು ಅಥವಾ ಮಾತಾಡ್?
ಅವು ಇಲ್ಲ ಇಲ್ಲ, ಯಾರೂ ಮಾತಾಡ್ಸಿಲ್ಲ ಮಾತಾಡ್ಸಿಲ್ಲ ಬಂದಿಲ್ಲ. ಬಟ್ ಬೇರೆ ಥರ ಕಮೆಂಟ್ಸ್ಗಳು ಬರ್ತಾಯಿತ್ತು, ಓ ಹೋಗಿದ್ದಕ್ಕೆ ಸರಿ ಆಯಿತು ಅವಳಿಗೆ, ಆ ಥರ ಎಲ್ಲ ಫೀಲ್ಗಳು, ಆ ಥರ ಎಲ್ಲ ಕೇಳಿದ್ದೀವಿ, ಕಮೆಂಟ್ಸ್ಗಳನ್ನ ಕೇಳಿದ್ದೀವಿ.
ಬರ್ತಾಳೆ, ಇನ್ನೊಂದು ಒಂದು ವರ್ಷದಲ್ಲಿ ಬಂದುಬಿಡ್ತಾಳೆ, ಒಂದು ತಿಂಗಳಲ್ಲಿ ಬರ್ತಾಳೆ ವಾಪಸ್.
ಬರ್ತಾಳೆ ವಾಪಸ್ ಬರ್ತಾಳೆ ಆ ಥರ ಕೇಳುವಾಗ ನಾವು ಅದನ್ನ ಏನು ಅಂದ್ಕೊಂಡಿದ್ದೆ, ಅವ್ರು ಅಷ್ಟೆಲ್ಲ ಹೇಳುವಾಗ ನಾವು ಅದಕ್ಕೆ ಅವಕಾಶ ಕೊಡಬಾರ್ದು. So let it let it take it is challenge ಅಂತ ನಾನು ಫೀಲ್ ಮಾಡಿಕೊಂಡು ಅಂದ್ಕೊಂಡಿದ್ದು.
ಅವ್ರು ಮಾತಾಡಿದೆಲ್ಲ ನೆಗೆಟಿವ್ಸ್ನ ಪಾಸಿಟಿವ್ ಮಾಡ್ಕೊಂಡ್ರಿ.
ಮಾಡಿದ್ದೀವಿ. ಇವತ್ತು ಅವರೇ ನಮ್ಮ ಹತ್ರ ಬರ್ತಾರೆ. ಸೊ ಅದೇ ಅದೇ ಯಾರೆಲ್ಲ ಮಾತಾಡಿದ್ದಾರೆ ಸೊ ಅವರೆಲ್ಲ ಇವತ್ತು ನನ್ನ ಜೊತೆ ಚೆನ್ನಾಗಿದ್ದಾರೆ.
ಹೌದು, ಎಲ್ಲರೂ ಎಲ್ಲರೂ ಬರ್ತಾರೆ, ಒಬ್ಬರಂತಲ್ಲ, ಯಾರೆಲ್ಲ ಮಾತಾಡಿದ್ದಾರೆ ಮತ್ತು ಚೆನ್ನಾಗಿದ್ದಾರೆ.
ಸೊ ಅದೇ ಸಾಕ್ಷಿ ಅಂತ ಅಂದ್ಕೊಳ್ಳೋದು ಅಷ್ಟೆ.
ಇವಾಗ ಏನು ಏನು ಹೇಳ್ತಾರೆ ಇವಾಗ ನಿಮಗೆ?
ಯಾ ಏನಾದ್ರೂ ನಮ್ಮದು ಪಾಸಿಟಿವ್ ಮೈಂಡನ್ನ ಬಿಡಬಾರ್ದು, ಪಾಸಿಟಿವ್ ಆಗಿ.
ಅವ್ರು ಏನು ಹೇಳ್ತಾರೆ ನಿಮ್ಮ ಈಗ ನಿಮಗೆ ನೆಗೆಟಿವ್ ಕಮ್ ಕಮೆಂಟ್ಸ್ ಮಾಡಿದವರೆಲ್ಲ?
ಇವತ್ತು ಇವತ್ತು ಅದ್ರ ಬಗ್ಗೆ ಯಾರೇನು ಮಾತಾಡಲ್ಲ, ಅವ್ರಿಗೆ ಒಂದು ರಿಯಲೈಸ್ ಆಗಿದೆ.
ಇಲ್ಲ, ಅವ್ರಿಗೆಲ್ಲರಿಗೂ ಈಗ ಎಲ್ಲರಿಗೂ ಪ್ರಾಬ್ಲಮ್ ಇದೆ ಈಗ, ಎಲ್ಲರಿಗೂ ಒಂದೊಂದು ಪ್ರಾಬ್ಲಮ್ಗಳಿದೆ.
ಸೊ
ಆ ಪ್ರಾಬ್ಲಮ್ಗಾಗಿ ನಮ್ಮ ಹತ್ರ ಬರ್ತಾರೆ.
ಸೊ ಈಗ ಈಗ ಅವ್ರಿಗೆ ಈಗ ನಮಗೆ ಪ್ರಾಬ್ಲಮ್ ಇರುವಾಗ ನಮ್ಮನ್ನ ಎಲ್ಲರೂ ಏನು ನೆಗೆ ನೆಗೆಟಿವ್ ಆಗಿ ಥಿಂಕ್ ಮಾಡಿ ಏನೆಲ್ಲ ಹೇಳಿದರು, ಬಟ್ ಅದನ್ನು ಇವತ್ತು ನಾವು ಪಾಸಿಟಿವ್ ಮಾಡಿದ್ವಿ. ಅವತ್ತು ಈಗ ಅವ್ರಿಗೆ ನೆಗೆಟಿವ್ನ ನಮ್ಮ ಹತ್ರ ಬರ್ತಾ ಇದ್ದಾರೆ. ಸೊ ಅದೇ ಒಂದು ನಮಗೆ ನೆ ಎನರ್ಜಿ, ಪಾಸಿಟಿವ್ ಎನರ್ಜಿ ಅಂತ ನಾನು ಫೀಲ್ ಮಾಡ್ತೀನಿ ಅಷ್ಟೇ.
ಹ್ಞೂ
ಇವತ್ತು ಇವತ್ತು ಯಾರೇನು ಅದ್ರ ಬಗ್ಗೆ ಯಾರೇನು ಮಾತಾಡಲ್ಲ, ಯಾಕೆಂತ ಹೇಳಿದ್ರೆ ಈಗ ಅವಾಗ ರಿಯಲೈಸ್ ಆಗಿದೆ.
ಹ್ಞೂ
ಸೊ ನಾವಾಗ ಮಾತಾಡಬಾರ್ದಿತ್ತು, ಮಾತಾಡಿದ್ದೀವಿ. ಸೊ ಅದು ಅವ್ರಿಗೆ ರಿಯಲೈಸ್ ಆಗಿದೆಯಲ್ಲ, ಸಾಕು. ಇನ್ನು ಅದನ್ನು ನಾವು ಪುನಃ ಕೆತ್ಕಬಾರ್ದು ಅಂತ ಹೇಳ್ತಾರೆ ಹಳೇದನ್ನ. Let it go as it is ಅಂತ. ನಮಗೆ ಫ್ಯಾಮಿಲಿ ಸಪೋರ್ಟ್ ಚೆನ್ನಾಗಿತ್ತು, ಯಾಕಂದರೆ ಇವ್ರದ್ದು ಮನೆ ಫ್ಯಾಮಿಲಿಯವರು ಒಳ್ಳೆ ಸಪೋರ್ಟ್ ಮಾಡಿದ್ರು.
ಅವ್ರದ್ದೇ ಆದ ತುಂಬ ಸಪೋರ್ಟ್
ಅಂದರೆ ಯಾವಾಗಲೂ ಈಗ ಈಗ ಕಾಮನಾಗಿ ಏನು ಥಾಟ್ ಬರುತ್ತೆ ಅಂದರೆ, ಅವಳು ಮದುವೆ ಆಯಿತು, ಮದುವೆ ಆಗಿದ ತಕ್ಷಣ ಅವಳು ಅವಳ ಕಾಲ್ಗುಣ ಹಾಗೆ ಹೀಗೆ ಅಂತೆಲ್ಲ ಮಾತಾಡ್ತಾರೆ.
ಗಂಡನ
ಬಟ್ ಆ ಆ ಥಾಟ್ ಎಲ್ಲೂ ಯಾರಿಗೂ ಬಂದಿಲ್ಲ. ಸೊ they took ಚಾಲೆಂಜಾಗೆ ತೊಗೊಂಡಿದ್ದಾರೆ. ಸೊ ನನಗದು ಇನ್ಸ್ಪಿರೇಷನ್ ಕೂಡ. ಯಾಕೆಂದರೆ ಈಗ ನನ್ನ ಅವರು ಡಿಗ್ರೇಡ್ ಮಾಡಿದ್ದಿದ್ರೆ ನಾನು ತುಂಬ ಡಿಪ್ರೆಸ್ ಆಗ್ತಿದ್ದೆ.
ಹೌದು.
ಬಟ್ ಅದನ್ನು ಅವರು ಎಲ್ಲೂ ತೋರಿಸ್ಕೊಂಡಿಲ್ಲ. ಸೊ ಅವರು ಚಾಲೆಂಜಾಗಿ ತಗೊಂಡ್ರು, ನಾನು ಅದನ್ನು ಚಾಲೆಂಜಾಗೆ ತಗೊಂಡು ಸೊ ಈಗ ಒಂದು ಇದರಲ್ಲಿ ಇದ್ದೀವಿ, ನೋ ಪ್ರಾಬ್ಲಮ್. ಅಂಡರ್ಸ್ಟ್ಯಾಂಡಿಂಗ್ ಚೆನ್ನಾಗಿತ್ತು. ಸೊ ಅದು ಈಗಲೂ ಇದೆ, ಹಾಗೇ ಇದೆ. ಬಟ್ ಪ್ರೀತಿನೂ ಹಾಗೇ ಇದೆ. ಸೊ ಯಾ ಪ್ರೀತಿ ಇದ್ದ ಕಡೆ ಯಾವಾಗಲೂ ಏನು ಹೇಳ್ತಾರೆ, ಫೈನಾನ್ಷಿಯಲ್ ಆಗಿರಲಿ ಅಥವಾ ಬೇರೆ ಏನು ಪ್ರಾಬ್ಲಮ್ಗಳು ಅಡ್ಡ ಬರಲ್ಲ ಅಂತ ನನ್ನ ಒಂದು ಫೀಲಿಂಗ್.
ಹೇಗೆ ಎದುರಿಸಿದ್ರಿ ನೀವು ಅವತ್ತಿಂದ ಅವತ್ತಿನ ಘಟನಾ ಈಗ ಹೀಗಾಯ್ತು ಅಂತಂದಾಗ ಹೇಗೆ ಅದು ಶಾಕ್ ಆಗುತ್ತಾ?
ಅದೇ ಅದು ಹೊರಗಡೆಯಿಂದ ತುಂಬ ವಿಷಯಗಳು ನಾವು ಕೇಳಿದ್ದೀವಿ, ಹಂಗೆ ಆ ಥರ ಅದಕ್ಕೋಸ್ಕರ ಹಿಂಗಾಯಿತು, ಈಗ ಲವ್ ಮಾಡಿ ಮದುವೆ ಆದರು, ಆ ಥರ ಎಲ್ಲ ತುಂಬ ಕೇಳಿದ್ದೀವಿ.
ಹಾಂ ಹೇಳ್ತೀನಿ.
ಅದನ್ನು ನಾವು ಯಾವತ್ತೂ ಅದನ್ನು ಅಷ್ಟು ಸೀರಿಯಸ್ಸಾಗಿ ತೊಗೊಂಡಿಲ್ಲ. ಜನರು ಚೆನ್ನಾಗಿದ್ರು ಹೇಳ್ತಾರೆ, ಚೆನ್ನಾಗಿ,
ತುಂಬ ತುಂಬ ಮಾತಾಡಿದ್ರು ಜನಗಳು. ಹೇಗೆ ಅಂತಂದರೆ, ಇವರು ಕುಟುಂಬದಲ್ಲಿ ಏನೋ ಮಾಡಿಸಿದ್ದು, ಹಾಗೆ ಮಾಡಿದ್ರು ಹೀಗೆ ಮಾಡಿದ್ರು.
ಬಟ್ ಅದನ್ನ ನಾವು ಯಾವಾಗಲೂ ಬಿಲೀವ್ ಮಾಡಲ್ಲ.
ನಾನು ಇವತ್ತುವರೆಗೆ ನಾನು ಬಿಲೀವ್ ಮಾಡಿಲ್ಲ. ನಾನು ಅವ್ರ ಕುಟುಂಬನ ದೂರದಿಲ್ಲ.
ಇವತ್ತು ಅವರೆಲ್ಲ ಅವತ್ತು ಯಾರೆಲ್ಲ ಏನೆಲ್ಲ ಮಾತಾಡಿದ್ದಾರೆ ಅವರೆಲ್ಲ ಇವತ್ತು ನಮ್ಮ ಜೊತೇಲಿದ್ದಾರೆ, ನಮ್ಮ ನಮ್ಮನ್ನ ಈ ಒಂದು ಲೈಫ್ನ ನೋಡಿ ಓ ಪರವಾಗಿಲ್ಲ ಚಾಲೆಂಜಾಗಿ ತಗೊಂಡಿದ್ದಾರೆ, ಅವರು ಇದು ಮಾಡಬಾರ್ದು ಅಂತ.
ನಾನು ಮಾತಾಡಿದರೆ ಎಲ್ಲರೂ ಜೊತೆಲಿದ್ದಾರೆ, ಜೊತೆಗೆ ಬಂದಿದ್ದಾರೆ. ಅವರು ಹಾಂ, ಇವರು ಫ್ಯಾಮ್ಲಿನೇ ಬಂದಿದ್ದಾರೆ.
ನಮ್ಮ ಫ್ಯಾಮಿಲಿಯವ್ರು ಎಲ್ಲರೂ ಇವಾಗ ನಮ್ಮ ಜೊತೆಲಿದ್ದಾರೆ, ಅಮ್ಮ ಆಗಿರ್ಬೋದು, ಅಕ್ಕ ಆಗಿರ್ಬೋದು, ಎಲ್ಲರೂ
ಫ್ಯಾಮ್ಲಿ ಎಲ್ಲ ಎಲ್ಲ ಎಲ್ಲರೂ ಎಲ್ಲರ ಜೊತೆಲಿದ್ದಾರೆ
ಎಲ್ಲರೂ ಚೆನ್ನಾಗಿದ್ದಾರೆ.
ಎಲ್ಲರೂ ಚೆನ್ನಾಗಿದ್ದಾರೆ.
ಎಲ್ಲರೂ.
ಸೊ ಅದನ್ನು ಅದೇ ಒಂದು ಪಾಸಿಟಿವ್ ಎನರ್ಜಿ ಅಂತ ನಾನು ಅಂದ್ಕೊಳ್ತೀನಿ.
ಹ್ಞೂ, ನಮ್ಮ ಅಮ್ಮನೂ ಅಷ್ಟೇ, ಗಂಡು ಮಕ್ಕಳನ್ನ ಬೇಕಾದ್ರೆ ಬಿಟ್ಕೊಟ್ರು ಸೊಸೆಂದ್ರೆ ಬಿಟ್ಕೊಡೋಕ್ಕಿಲ್ಲ.
ನಮ್ಮ ಅಮ್ಮ ಅತ್ತೆ ಕೂಡ ಅವರು ಇವತ್ತಷ್ಟೇ ಅಮ್ಮ ಮಗನಿಗೆ ಬೇಕಾದರೆ ಏನಾದರೂ ಒಂದು ಹೇಳ್ತಾರೆ, ಬಟ್ ಸೊಸೆ ಅಂತ ಹೇಳಿದ್ರೆ ಅವಳಿಗೆ ಯಾವತ್ತೂ ಏನು ಹೇಳಬಾರ್ದು ನೀನು.
ಅತ್ತೆ ಇವತ್ತು ಅಷ್ಟೇ, ನಮ್ಮನ್ನೇ ಬೇಕಾದ್ರೆ ಬಿಟ್ಕೊಡ್ತಾರೆ.
ಸೊ ಆ ಥರ ಒಂದು ಇದನ್ನ ಸಪೋರ್ಟಾಗಿ
ಹ್ಞೂ,
ಎಲ್ಲಿದೆ
ಕೊಟ್ಟಿದ್ದು.
ಅದೇ ನಾನು ಅದೇ ಈಗಲೂ ಮಿಸಸ್ಸು ಟ್ಯೂಷನ್ ಮಾಡ್ತಾರೆ, ಅವ್ರ ಜೊತೆಲಿ ಸಪೋರ್ಟಾಗಿ ನಿಂತಿರ್ತೀನಿ ನಾನು. ಫೈವ್ ತರ್ಟಿ ಟು ಸೆವೆನ್ ಗಂಟೆ, ಮತ್ತು ಎಕ್ಸಾಮ್ ಇದ್ದರೆ ಮಕ್ಕಳಿಗೆ ನಾವು ಏಯ್ಟ್ ಗಂಟೆ ಗಂಟನೂ ಟ್ಯೂಷನ್ ಮಾಡ್ತೀವಿ.
ಬನ್ನಿ
ಈಗ two years three month ಆಯಿತು ಅವನಿಗೆ.
Two years three months ಆಯ್ತು.
ತುಂಟ ಮಕ್ ಮಕ್ಕಳ ಜೊತೆಲೆಲ್ಲ ಕುಸ್ತಿ ಮಾಡೋದು, ಅವ್ರು ಪೆನ್ ಕಿತ್ಕೊಳ್ಳೋದೆಲ್ಲ ಮಾಡ್ತಾನೆ.
ಹಾಯ್ ಕರ, ಹಾಯ್ ಕರ,
ಅದರಿಂದಾಗಿ ಸ್ವಲ್ಪ ಮಕ್ಕಳನ್ನ ಕರ್ಕೊಂಡಿದ್ವಿ, ಟ್ವೆಂಟಿ ಫೈವ್ ಸ್ಟೂಡೆಂಟ್ಸ್ ಇದ್ದಾರೆ ಇವಾಗ.
ಹಾಯ್ ಕರ, ಕ್ಯಾಮ್ರಾ ಹಾಯ್ ಸರ್ ಹಾಯ್. ಹ್ಞೂ
ಅದಾದಮೇಲೆ ಅದ್ರ ಜೊತೆಲಿ ನಾನು ರಿಯಲ್ ಎಸ್ಟೇಟ್ ಮಾಡ್ತೀನಿ.
ಮದುವೆ ಆಗಿ ಒಂದು ವಾರಕ್ಕೇನೆ ಈ ಥರ ಆಯಿತು, ಹೇಗೆ ಮೇಡಮ್ ಅದನ್ನ ತಗೊಂಡ್ರಿ?
ಎಕ್ಸಾಂಪಲಾಗಿ ಇದ್ದೀವಿ ಅಂದ್ಕೊಳ್ತೀನಿ ನಾನು. ಯಾಕೆಂದರೆ ಈಗಿನ ಸಿಚುವೇಷನಲ್ಲಿ ತುಂಬ ಕಪಲ್ಸ್ ಏನಂತ ಹೇಳಿದ್ರೆ ಒಂದು ಇನ್ಫ್ಯಾಚುರೇಷನ್ ಅಷ್ಟೇ, ದುಡ್ಡಿದೆ ಖರ್ಚು ಮಾಡ್ತೀವಿ, ನಾವು ಸುತ್ತೀವಿ ಮಾಡ್ತೀವಿ ಅಷ್ಟೇ. ಆಮೇಲೆ ಮದುವೆ ಆಗ್ತಾರೆ, ಪ್ರಾಬ್ಲಮ್ ಫ್ಯಾಮಿಲಿ ಅಂತ ಬಂದಾಗ ಅವ್ರಿಗೇನು ಪ್ರಾಬ್ಲಮ್ ಫೇಸ್ ಆಗುವಾಗ ಅವ್ರಿಗೊಂದು ರಿಸ್ಟ್ರಕ್ಷನ್ ಇದ್ದೇ ಇರುತ್ತೆ. ಸೊ ಅವ್ರಿಗೇನು ಹೇಳ್ತೀವಿ ಅಂತ ಹೇಳಿದ್ರೆ ಅಂಡರ್ಸ್ಟ್ಯಾಂಡಿಂಗ್ ಚೆನ್ನಾಗಿ ಇಟ್ಕೊಳ್ಳಿ, ಲವ್ ಈಚ್ ಅದರ್ ಅಂತ ಹೇಳ್ತೀನಿ ಅಷ್ಟೇ. ಅದು ಯಾರ್ದು ಸಪೋರ್ಟ್, ಈಗ ಇವ್ರದ್ದು ಫ್ಯಾಮಿ ಫೈನಾನ್ಷಿಯಲ್ ಫಸ್ಟ್ ಆಫ್ ಆಲ್ ಈಗ ಮೇಯ್ನ್ ಮುಖ್ಯ ಅಂತ ಹೇಳಿದ್ರೆ ಫೈನಾನ್ಷಿಯಲ್, ಎಲ್ಲರಿಗೂ ಗೊತ್ತಿರೋವಂಥದ್ದು ಫೈನಾನ್ಷಿಯಲ್ ಚೆನ್ನಾಗಿರಬೇಕು. ಆವಾಗ
ಯಾಕಂದರೆ ನನಗೆ ನನಗೆ ಒಂದು ಇಂಜೆಕ್ಷನ್ಗೆ ಆವಾಗ five hundred rupees ಒಂದು ಇಂಜೆಕ್ಷನ್ ಕಂಟಿನ್ಯೂಗಿ ಸಾಯ ಗಂಟೆ ತಗೋಬೇಕು ಅಂತ ಹೇಳಿದರು ಡಾಕ್ಟರು, ಲೈಫ್ ಲಾಂಗ್ ತಗೋಬೇಕು ಅಂತ ಹೇಳಿದರು.
per day five hundred rupees ನಮಗೆ ಎಕ್ಸ್ಪೆನ್ಸ್ ಬೇಕಿತ್ತು. ನೈನ್
ಇಂಜೆಕ್ಷನ್ ಸಮೇತ ನಾವು ತಗೊಂಡು ಆಮೇಲೆ ಸ್ವಲ್ಪ ಜನ ಹೆಲ್ಪ್ ಮಾಡಿದ್ರು ಹೊರಗಡೆಯಿಂದ. ತಿಂಗಳಿಗೆ ನನಗೆ ಟ್ವೆಂಟಿ ಫೈವ್ ತೌಸಂಡು ಬರೀ ನನ್ನ ಟ್ರೀಟ್ಮೆಂಟಿಗೆ ಬೇಕಾಗಿತ್ತು. ಟ್ವೆಂಟಿ ಫೈವ್ ತೌಸಂಡ್ ನನ್ನ ಟ್ರೀಟ್ಮೆಂಟಿಗೆ ಬೇಕಾಗಿತ್ತು. ಆಗ ತುಂಬ ಕಷ್ಟ ಇತ್ತು. ಮತ್ತು ನನ್ನ ಕಂಪ್ನಿಯಿಂದ ಏನು ಸಿಗಲಿರಲಿಲ್ಲ ಫಸ್ಟ್, ಯಾಕೆಂದರೆ ಸೆವೆಂತ್ ಮಂತ್ ಆಗಿತ್ತಷ್ಟೇ ನನಗೆ ಪರ್ಮನೆಂಟಾಗಿ. ಅದಾದಮೇಲೆ ಕೇಸ್ ಹಾಕ್ಕೊಂಡು ಲಾಯರು ಇಲ್ಲ ನಿಮಗೆ ನಾನು ಕೋರ್ಟಿಗೆ ಕೊಡಿಸ್ಬಿಡ್ತೀನಿ, ಹಂಗೆ ಕೊಡ್ತೀನಿ ಹಿಂಗೆ ಕೊಡ್ತೀನಿ ಅಂತ ಬರೀ ಸುಳ್ಳು ಹೇಳಿದ್ರು. ನನಗೆ ಒಂದು ರೂಪಾಯಿ ಬೇಡ, ನಿಮ್ಮ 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 ಸಿಚುವೇಶನ್ ನೋಡಿದ್ರೆ ನನಗೆ ಹೊಟ್ಟೆ ಉರಿತಾ ಉಂಟು ಅಂತ ಹೇಳಿದ್ರು ಲಾಯರು. ಮೂರು ವರ್ಷ ಆಟಾಡ್ಸಿದ್ರು. ಜಡ್ಜನ್ನ ಕಾಣಬೇಕು ಅಂತ ಹೋದು. ಅವತ್ತು ಲಾ ಲಾಯರಿಗೆ ಸಮೇತ ಕಾಲ್ ಮಾಡೋದು. ಆವಾಗ ಲಾಯರ್ ಹೇಳಿದ್ರು, ಇಲ್ಲ ಇವತ್ತು ಜಡ್ಜ್ ಬರಲಿಲ್ಲ, ನೀವು ಇನ್ನು ಪುನಃ ಡೇಟ್ ತೊಗೊಳ್ತೀನಿ, ಪುನಃ ಬನ್ನಿ ನೋಡೋಣ ಅಂತ ಹೇಳಿದ್ರು. ಅಷ್ಟೊತ್ತಲ್ಲಿ ನಮ್ಮದು ಅತ್ತಿಗೆ ಒಬ್ಬರು ಅಲ್ಲಿ ಕೋರ್ಟಿಗೆ ಹೋಗಿದ್ರು. ಅವರು ಕಾಲ್ ಮಾಡಿದ್ರು, ಎಲ್ಲಿದೆಯಾ ಸಬಾಷ್ ಅಂತ. ಹಿಂಗೆ ಮ ಕೋರ್ಟಿಗೆ ಬಂದೆ ಅತ್ತಿಗೆ ಅಂತ ಹೇಳಿದೆ. ಹೋಗಿಲ್ವಾ ಅಂತ ಕೇಳಿದ್ರು. ಇಲ್ಲ ಜಡ್ಜ್ ಇಲ್ಲ ಅಂತ. ಯಾರು ಹೇಳಿದ್ರು? ನಾನು ಈಗ ಅಲ್ಲಿಗೆ ಹೋಗಿ ಬಂದೆ, ಜಡ್ಜ್ ಇದ್ದರು. ಅಷ್ಟೊತ್ತಲ್ಲಿ ಲಾರಿ ಫೋನ್ ಮಾಡ್ಬಿಟ್ಟು ಜಡ್ಜ್ ಇದ್ದಾರಲ್ಲ ಅಂತ. ಇಲ್ಲ ಸಬಾಷನ್ ಇಲ್ಲ, ನಾನಿಲ್ಲ ಕೋರ್ಟಲ್ಲೇ ಇದ್ದೀನಿ, ಕೋರ್ಟ್ ಮುಂದ್ಗಡೆನೇ ಇದ್ದೀನಿ, ಕೆಳಗಡೆನೇ ಇದ್ದೀನಿ ಅಂತ ಹೇಳಿದೆ. ಹೌದಾ ಸರಿ, ಆಗ ನಾನು ಬರ್ತೀನಿ ಈಗ ಒಂದು ನಿಮಿಷ ಅಂತ ಹೇಳಿದ್ರು. ಬಂದರು. ಬಂದ ಮೇಲೆ ಹೋಗ್ಬಿಟ್ಟು ಜ ಲಾ ಜಡ್ಜಿಗೆ ಹೇಳಿದ್ರು. ಜಡ್ಜ್ ಬಂದರು, ಕೆಳಗಡೆ ಕಾರ್ ಹತ್ರನೇ ಬಂದರು. ಕೆಳಗಡೆ ಬಂದ್ಬಿಟ್ಟು ನೋಡಿದ್ರು. ನೋಡ್ಬಿಟ್ಟು ಏನಾಗಿದೆ ಅಂತ ಕೇಳಿದ್ರು. ಹೀಗೆ ಮೂರು ವರ್ಷ ಆಯ್ತು ಸರ್ ಹೀಗೆ ಅಂತಬಿಟ್ಟು ಹೇಳಿದೆ ನಾನು. ಅಷ್ಟೊತ್ತಲ್ಲಿ ಅಲ್ಲೇ ಲಾಯರಿಗೆ ಜೋರು ಮಾಡಿದ್ರು. ಆರು ತಿಂಗಳಲ್ಲಿ ಮುಗಿಸೋ ಕೇಸನ್ನ ಏನು ಮಾಡ್ತಿದ್ದೀರಿ ಇಷ್ಟು ದಿನ, ಆರು ತಿಂಗಳಲ್ಲಿ ಮುಗಿಬೇಕಲ್ವ, ಆರು ತಿಂಗಳಿಂದ ಏನು ಮಾಡ್ತಿದ್ದೀರಿ ಅಂತಬಿಟ್ಟು ಜೋರು ಮಾಡಿ ಒಂದೇ ಒಂದು ತಿಂಗಳಲ್ಲಿ ಈ ಕೇಸನ್ನ ಮುಗಿಸ್ಬೇಕು ಅಂತ ಹೇಳಿದ್ರು. ಒಂದೇ ಒಂದು ತಿಂಗಳಲ್ಲಿ ಮುಗಿಸ್ತೀನಿ ಅಂತ ಹೇಳಿದ್ಮೇಲೆ ಒಂದೇ ತಿಂಗಳಲ್ಲಿ ಮುಗಿಸ್ಕೊಟ್ರು ಲಾಯರು.
ನಮಗೆ ಆಮೇಲೆ ಅದೊಂದು ಸ್ವಲ್ಪ ಅಮೌಂಟ್ ಅಂತ ಬಿಟ್ಟು ಬಂತು. ಅದು ಅಷ್ಟೊತ್ತಲ್ಲಿ ಅದಕ್ಕೆ ಬಡ್ಡಿ ಬೆಳೆದುಬಿಟ್ಟಿತ್ತು. ಆ ಅಮೌಂಟ್ ಅಲ್ಲಿಗೆ ಟ್ರೀಟ್ಮೆಂಟಿಗೆ ಸರಿ ಇತ್ತು. ಆ ಇಂಜೆಕ್ಷನ್ ಕತೆ ಏನಾಯಿತು ಅಂತಂದರೆ, ಒಂದು ಒಂದು ವರ್ಷ ನಾನು ಇಂಜೆಕ್ಷನ್ ತೊಗೊಂಡೆ. ಆಮೇಲೆ ಕಷ್ಟ ಆಯಿತು, ಎಲ್ಲಿಂದ ಅಮೌಂಟ್ ತರೋದು, ತುಂಬ ಕಷ್ಟ ಇತ್ತು. ಆಮೇಲೆ ಏನು ಮಾಡಿಬಿಟ್ಟು ಇಂಜೆಕ್ಷನ್ ಬಿಟ್ಬಿಟ್ಟೆ ನಾನು, ಬೇಡ ಅಂತ ಬಿಟ್ಟು. ಮಧ್ಯದಲ್ಲಿ ಅದೇ ಎಕ್ಸಸೈಸ್ ಮಾಡ್ತೀನಿ, ಚೆಂದಾಗಿ ಎಕ್ಸಸೈಸ್ ನನಗೆ ಏನಾಗ್ತದೆ ಅಷ್ಟು ಮಾಡ್ತೀನಿ. ಮತ್ತು ಹಾಂ ಮಾಡ್ತೀನಿ ನಾನು.
ಎಕ್ಸಸೈಸ್ ಮಾಡ್ತೀರಾ ಸರ್? ಮಾಡ್ಬೋದಾ?
ಹೇಗೆ ಅಂತಂದರೆ ಸ್ವಲ್ಪ ಹಗ್ಗ ಎಲ್ಲ ಕಟ್ಕೊಂಡು ನನ್ನ ಕೈಲಿ ಏನು ಸಾಧ್ಯ ಉಂಟು ಅದು ಮಾಡ್ತೀನಿ.
ನೀವು ಮಾಡ್ತೀರಾ?
ಮತ್ತು ಮಿಸ್ಸಸ್ ಯಾವಾಗಲೂ ನಂದು ಕಾಲ್ದು ಲೆಗ್ಗದ್ದು ಎಕ್ಸಸೈಸ್ ಮಾಡಿಸ್ತಾರೆ, ಯಾವಾಗಲೂ ಮಾಡ್ತಾರೆ. ಇಲ್ಲಾಂದ್ರೆ ಯಾರಾದರೂ ಒಬ್ಬರು ಮಾಡ್ತಾರೆ. ಸಪೋರ್ಟಿಂಗ್ ಚೆನ್ನಾಗಿದೆ ಮನೆಯಿಂದ ಎಲ್ಲ ವಿಷಯದಲ್ಲೂ. ಅದರಿಂದಾಗಿ ಪರವಾಗಿಲ್ಲ, ಇವತ್ತುವರೆಗೂ ನಾನು ಆ ಇದರಲ್ಲೇ ಬದುಕ್ತಾಯಿದ್ದೀನಿ.
ಅದಾದ್ಮೇಲೆ ಹೇಗೆ ಜೀವನ?
ಮಗು ಸ್ಟಾರ್ಟಿಂಗ್
ಮಗು ತುಂಬ ಆಸೆ ಇತ್ತು.
ಮದುವೆ ಆದಮೇಲೆ ಎಷ್ಟು ವರ್ಷಕ್ಕೆ?
ಮದುವೆ ಅದೇನೆ, ಮದುವೆ ಆದಮೇಲೆ ನಮಗೆ ಮಕ್ಕಳೇ ಇರಲಿಲ್ಲ, ಮಕ್ಕಳಾಗೋ ಚಾನ್ಸಸ್ಸು ಕಡಿಮೆ ಇತ್ತು.
ಅಂದರೆ ನಾವು ಮಕ್ಕಳಾಗಂದ್ರೆ ಅದು ಆವಾಗ ಏನಂತ ಆ ಸಿಚುವೇಶನ್ ಏನಂದರೆ ಅವ್ರಿಗೂ ಹುಷಾರಿಲ್ಲ, ಹಾಂ ಅವರೇ ಒಂದು ಮಗು ಆಗಿದ್ದರು ನನಗೆ ನಿಜವಾಗ್ಲೂ.
ನಾನೇ ಮಗು ಆಗಿಬಿಟ್ಟಿದ್ದೆ. ಹ್ಞೂ
ಸೊ ಆವಾಗಂದರೆ ಅವ್ರು ಸ್ವಲ್ಪ ಹೆಲ್ತ್ ಇಶ್ಯೂಸು ಸ್ವಲ್ಪ ಪ್ರಾಬ್ಲಮ್ ಸಾಲ್ವ್ ಆಗಲಿ, ಕಡಿಮೆ ಆಗಿ ನೋಡುವ ಅಂದರೆ ಈಗ ಡಾಕ್ಟರ್ಸ್ ಹೋಪ್ ಕೊಡ್ತಾಯಿದ್ರಲ್ಲ, ಸೊ ಅದೆಲ್ಲ ಸ್ವಲ್ಪ ರಿಕವರ್ ಆಗಲಿ, ಸಿಕ್ಸ್ ಮಂತ್ಸ್ ಅಂತ ಹೇಳಿದ್ದಾರೆ, ಓ ಆಗಲಿ ಅವ್ರು ಸ್ವಲ್ಪ ರಿಕವರ್ ಆಗಲಿ, ಆ ಒಂದು ಥಾಟಲ್ಲೇ ನಾವು ಬಂದ್ವಿ. ಸೊ ಆಫ್ಟರ್ ನೈನ್ ಇಯರ್ಸ್, ಎಂಟು ವರ್ಷ ಒಂಬತ್ತು ವರ್ಷ ಆದಮೇಲೆ ನಮಗೊಂದು ಇಲ್ಲ ಬೇಕು ಇರಬೇಕು ಅಂತ ಅನ್ನಿಸ್ತು.
ಆಮೇಲೆ ಒಂದು ಎಂಟು ಎಂಟು ವರ್ಷ, ನೈನ್ ಇಯರ್ಸ್ ಬೇಕು ಅಂತ ಒಟ್ಟು ಮಗು ಮಗು ಬೇಕು ಅಂತ ಅನಿಸ್ತು.
ಬಟ್ ಆವಾಗ ಡಾಕ್ಟರ್ ಹತ್ರ ಕನ್ಸಲ್ಟ್ ಮಾಡುವಾಗ ಬಟ್ ಅವ್ರದ್ದು ಇಶ್ಯೂಸ್ ಈ ಥರ ಇರೋದ್ರಿಂದ ಹ್ಞೂ ಹ್ಞೂ
ಎಲ್ಲ ಯು ಚಾನಲ್ಗಳು ನೋಡ್ತಿದ್ದೆ, ಯೂಟ್ಯೂಬು ಅದೆಲ್ಲ ನೋಡ್ತಿದ್ದು. ಮತ್ತು ಇಬ್ಬರು ಡಿಸ್ಕಸ್ ಮಾಡೋದು, ಹಿಂಗೆ ಮಾಡಿ ಡಾಕ್ಟ್ರ್ ಹತ್ರನೂ ಹೋದೋ. ಡಾಕ್ಟ್ರ್ ಹತ್ರ ಹೋಗುವಾಗ ಚೆಕ್ ಮಾಡುವಾಗ ಹೇಳಿದ್ರು, ಇಲ್ಲ I V F try ಮಾಡಿ ಖಂಡಿತ ಆಗ್ತದೆ ಅಂತಲೂ ಹೇಳಿದ್ರು.
ಹೋಗಿ ಚೆಕ್ ಮಾಡುವಾಗ ಒಂದು ಚಾನ್ಸ್ ಕೊಟ್ಟರು ಅವರು, I V F try ಮಾಡೋಣ ಅಂತ ಟ್ರೈ ಮಾಡೋಣ ಅಂತ. So I V F two thousand nine ನೈನಲ್ಲಿ nine years ಆದಮೇಲೆ, ಮದುವೆ ಆಗಿ ನೈನ್ ಇಯರ್ಸ್ ಆದಮೇಲೆ ಒಂದು I V F try ಮಾಡೋಣ ಅಂತ ಹೇಳಿ ಹೋದ್ವಿ.
ಹೋದೋ, ಹೋಗಿ ಮಾಡಿಸ್ದೋ, ಮಾಡಿಸಿ
ಚಿತ್ರಾಸ್
ಎಲ್ಲಿ?
ಚಿತ್ರಾಸ್ ಹಾಸ್ಪಿಟ್ಲಲ್ಲಿ ಮೈಸೂರು.
ಮೈಸೂರಲ್ಲಿ.
ಮೈಸೂರಲ್ಲಿ.
ನಮ್ಮಲ್ಲಿ ಎರಡು ಫೇಲ್ಯೂರ್ ಆಯಿತು, ಎರಡು ಸಲ ಎರಡು ಅಟೆಂಪ್ಟು ಫೇಲ್ಯೂರ್ ಆಯಿತು. ಎರಡು ಅಟೆಂಪ್ಟ್ ಫೇಲ್ಯೂರ್ ಆದಮೇಲೆ ಹೋಪ್ ಸ್ವಲ್ಪ ಹೋಯಿತು.
ಫಸ್ಟ್ ಟೈಮ್ ಪಾಸಿಟಿವ್ ಬರಲಿಲ್ಲ.
ಲಾಸ್ಟಿಗೆ ಇನ್ನೊಂದು ಚಾನ್ಸಸ್ ಇತ್ತು, ಒಂದು ಅಟೆಂಪ್ಟಲ್ಲಿ ಚಾನ್ಸ್ ಇತ್ತು.
ಲಾಸ್ಟಿನ ಲಾಸ್ಟಿನ ಒಂದೇ ಅಟೆಂಪ್ಟ್, ಇನ್ನೇನು ಲಾಸ್ಟ್ ಅಟೆಂಪ್ಟಲ್ಲಿ ದೇವರು ನಮ್ಮನ್ನ ಕೈ ಬಿಟ್ಟಿಲ್ಲ.
ಮೂ ಲಾಸ್ಟ್ ಇದರಲ್ಲಿ ಕೈ ಬಿಡಲಿಲ್ಲ, ನಿಜವಾಗ್ಲೂ ಕೈ ದೇವರು ಕೈ ಬಿಡಲಿಲ್ಲ.
ಸೊ ಈಗ ಟೂ ಇಯರ್ಸ್ ಆಗಿದೆ ಅವನಿಗೆ, two years three months ಆಗಿದೆ.
three month ಆಯಿತು ಮಗನಿಗೆ. ನಮ್ಮ ಹೌದು, ನಂದು ಏನು ಕನಸುಗಳುಂಟು ಅದನ್ನು ಅವ್ನು ನೆರವೇರಿಸ್ತಾನೆ ಅಂತ ಒಂದು ಭರವಸೆ ಇದೆ ನನಗೆ.
ಆಸೆ ಇದೆ ಅಷ್ಟೆ.
ಒಂದೊಂದು ತಿಂಗಳು ಆ ಫೀಲಿಂಗ್ ಉಂಟಲ್ಲ ಮೇಡಮ್, ತುಂಬ ತುಂಬ ಎಂಜಾಯ್ ಮಾಡಿದ್ದೀನಿ ನಾನು.
ಅದು
ಲಾಸ್ಟು ಅವನು ಹುಟ್ಟಿದಾಗ ಬಂದ್ಬಿಟ್ಟು ಡಾಕ್ಟ್ರು ಕರ್ಕೊಂಬಂದ್ಬಿಟ್ಟು ತೋರಿಸ್ತಾರೆ ನನಗೆ, ಒಳಗೆ ಕರೆದ್ಬಿಟ್ಟು ನೋಡಿ ನಿಮ್ಮ ಮಗ ಅಂತಕೊಂಡು. ಅದನ್ನು ನಾನು ಯಾವಾಗಲೂ ಮರೆಯೋದಿಲ್ಲ. ಹೋಗಿದ್ದು ಅಲ್ಲಿ ಬಂದ್ಬಿಟ್ಟು ನನ್ನ ಮಗನ ಫಸ್ಟ್ ಪಾದ ನೋಡಿದ್ದು, ಅದೆಲ್ಲ ಹೆಂಗೆ ಎಕ್ಸ್ಪ್ಲೈನ್ ಮಾಡೋಕ್ಕಾಗ್ತಿಲ್ಲ.
ಅದು ಅಲ್ಟಿಮೇಟ್ ಫೀಲಿಂಗ್ ಯಾವುದು
ನಮ್ಮಮ್ಮಂಗೆ ಅವನೇ ಟೈಮ್ ಪಾಸು. ಎಲ್ಲರಿಗೂ, ಅಣ್ಣ ಅತ್ತಿಗೆ ಆಗಲಿ, ಅಣ್ಣ ಆಗಲಿ, ತಂಗಿ ಆಗಲಿ, ತುಂಬ ನಮ್ಮನ ತುಂಬ
ನಮಗೆ ತುಂಬ ಜನ ಇದ್ದಾರೆ ಇಲ್ಲಿ. ಈಗ ನಾನು ಈಗ ನನ್ನ ಒಂದು ಈಗ ನಾನು ಬೆಳಿಗ್ಗೆ ಹೋದರೆ ಸಂಜೆ ಬರೋದು.
ಸಂಜೆ
ಸೊ ಬಟ್ ಅವನ ಮನೇಲಿ ನನಗಿಂತ ಜಾಸ್ತಿ ಅಲ್ಲಿ ಮನೇಲಿ ಯಾರು ಇರ್ತಾರೋ ಅವ್ರನ್ನೇ ಜಾಸ್ತಿ ಅವನಿಗೆ ಇದು.
ಅವರು ಜಾಸ್ತಿ.
ನಿನ್ನ ಜೀವನ ಇದೆ.
ಹೌದು, ಚೆನ್ನಾಗಿದೆ.
ನಿಜವಾಗ್ಲೂ ತುಂಬ ತುಂಬ happy.
ಮದುವೆ ಅಂತಂದ್ರೇ ಒಂದು ಬಾಂಧವ್ಯ, ಬೆಸುಗೆ, ಸಂಗಾತಿ ಜೊತೆ ಆಗೋದು, ಒಂದು ಹೊಸ ಜೀವನನ ಕಟ್ಕೊಳ್ಳೋದು, ಸಾಕಷ್ಟು ಆಸೆ ಆಕಾಂಕ್ಷೆಗಳನ್ನ ಈಡೇರಿಸ್ಕೊಳ್ಳೋದು, ಈ ಥರ ಕನಸುಗಳಿದ್ದೇ ಇರ್ತವೆ. ಅದರಲ್ಲೂ ಲವ್ ಮ್ಯಾರೇಜ್ ಅಂದಾಗ ಒಂದಷ್ಟು ದಿನ ಹೊರಗಡೆ ಸುತ್ತಾಡೋದ, ಸಿನಿಮಾ, ಪಾರ್ಕು, ಅದು ಇದು ಅಂತ. ಅದಾದ ಮೇಲಿನ ಜೀವನ ಇದೆಯಲ್ಲ, ತುಂಬ ಕಷ್ಟ. ಮದುವೆ ಆಗ್ತೀವಿ, ಆದರೆ ಜೀವನ ಹೊಂದಾಣಿಕೆಯಿಂದ ಹೋಗಲಿಲ್ಲ ಅಂತಂದಾಗ ಡಿವೋರ್ಸ್ ಅನ್ನೋದನ್ನ ಬಳಸ್ತಾನೆ ಇರ್ತೀವಿ. ನಾನು ಡಿವೋರ್ಸ್ ಕೊಟ್ಬಿಡ್ತೀನಿ ನೋಡು ನಿನಗೆ, ಹಾಗೆ ಹೀಗೆ ಅಂತ. ಆದರೆ ಅದೆಲ್ಲವನ್ನೂ ಮೀರಿ ಮದುವೆ ಆಗಿ ಒಂದೇ ವಾರಕ್ಕೆ ಅವರು ದೈಹಿಕವಾಗಿ ನ್ಯೂನ್ಯತೆಗೆ ಒಳಗಾಗ್ತಾರೆ ಸಬಾಸ್ಟಿನ್ ಅವರು. ಮಹಿಳೆಯಾಗಿ ಅವ್ರು ಏನು ಮಾಡಬೇಕು ಅದಕ್ಕಿಂತ ಹೆಚ್ಚಾಗೆ ಮಾಡಿದ್ದಾರೆ ಅಂತ ಹೇಳ್ಬೋದು. ಮೇಡಮ್, ನಿಮಗೆ ತುಂಬ ಹೃದಯದ ಧನ್ಯವಾದಗಳು.
Thank you.
ಅಂತರ್ಧರ್ಮೀಯ ಮದುವೆಗಳಾದಾಗ ಅಯ್ಯೋ ಇಲ್ಲ ನಮ್ಮ ಧರ್ಮ ಹೋಗ್ಬಿಡುತ್ತೆ, ಬೇರೆ ಧರ್ಮದವ್ರನ್ನ ಕಟ್ಕೊಂಡ್ಬಿಟ್ರು, ಹೀಗೆಲ್ಲ ಈ ಸಮಾಜದಲ್ಲಿ ನಾವು ನೋಡ್ತೀವಿ. ಆದರೆ ಅದೆಲ್ಲ ಸುಳ್ಳು. ಇಲ್ಲಿ ಇರಬೇಕಾಗಿರೋದು ಮಾನವೀಯತೆ, ಮನುಷ್ಯತ್ವ, ಪ್ರೀತಿ ಹೆಚ್ಚಾಗಿ ಇರಬೇಕು, ಬಾಂಧವ್ಯ ಇರಬೇಕು ಅನ್ನೋದಕ್ಕೆ ಸಬಾಸ್ಟಿನ್ ಮತ್ತು ಜ್ಯೋತಿ ಅನ್ನೋರು ದೊಡ್ಡ ಉದಾಹರಣೆ. ಇವ್ರ ಥರನೇ ಬದುಕನ್ನು ಕಟ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಶೇಷ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ದಯವಿಟ್ಟು ನಮ್ಮ ಚಾನಲ್ನ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಎಲ್ಲರಿಗೂ ಕೂಡ ಧನ್ಯವಾದಗಳು.